ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದಃ ಪ್ರಚೋದಯಾತ್. ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿಃ ಪ್ರಚೋದಯಾತ್. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ದುರ್ಗಾ ದುರ್ಗತಿ ನಾಶಿನಿ, ಆ ದುರ್ಗೆ ಪರಾಶಕ್ತಿ ಜಗನ್ಮಾತೆ ಒಂಬತ್ತು ನಾಮರೂಪಗಳಲ್ಲಿ ಬರ್ತಕ್ಕಂಥದ್ದು. ಅವಳನ್ನು ಆ ದಿನಗಳಲ್ಲಿ ಸ್ಮರಣೆ ಮಾಡ್ತಕ್ಕಂಥದ್ದೇ ಈ ಪವಿತ್ರವಾದಂಥ ನವರಾತ್ರಿ. ಈ ನವರಾತ್ರಿಯ ಎಂಟನೆಯ ದಿನದಲ್ಲಿ ದುರ್ಗೆ ವಿಶೇಷವಾಗಿ ಮಹಾಗೌರಿಯನ್ನು ರೂಪವನ್ನು ತಾಳಿ ಬರ್ತಕ್ಕಂಥ ದಿನ ಮಹಾ ಇದು ಇವತ್ತು ದುರ್ಗಾಷ್ಟಮಿ. ಈ ದುರ್ಗಾಷ್ಟಮಿಯ ದಿನ ದುರ್ಗೆ ಮಹಾಗೌರಿಯ ರೀತಿಯಲ್ಲಿ ನಮಗೆ ದರ್ಶನವನ್ನು ಇಡ್ತಕ್ಕಂಥದ್ದು. ಸುಮಾರು ತನ್ನ ಹದಿನಾರನೆಯ ವಯಸ್ಸಿನಲ್ಲಿ ಗೌರಿ, ಯಾಕೆ ಗೌರಿ ಅಂದರೆ ಗಿರಿ, ಪರ್ವತ ಅಂದರೆ ಗಿರಿ, ಗಿರಿ ರಾಜನ ಮಗಳೇ ಗೌರಿ. ಈಕೆ ವೃಷಭದ ಮೇಲೆ ಕೂತ್ಕೊಂಡು ತನ್ನ ಕೈಯಲ್ಲಿ ತ್ರಿಶೂಲವನ್ನು ಹಿಡ್ಕೊಂಡು ಡವರ ಡಮರುವನ್ನು ಹಿಡ್ಕೊಂಡು ಬಿಳಿ ಬಟ್ಟೆ ಧರಿಸಿ ಮುಖ ಚಂದ್ರನಂತೆ ತಂಪಾಗಿ ಕಂಗೊಳಿಸ್ತಾ ಇದೆ. ಭಕ್ತರಿಗೆ ವರವನ್ನು ನೀಡ್ತಾ ಬರ್ತಿದ್ದಾಳೆ ಮಹಾಗೌರಿ. ವಿಶೇಷವಾಗಿ ಮಹಾಗೌರಿ ರಾಹುವಿನ ಅಧಿಪತಿ, ರಾಹುಗ್ರಹದ ಅಧಿಪತಿ ಮಹಾಗೌರಿ. ಅದರಿಂದ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ತನ್ನ ಭಕ್ತರಿಗೆ ಸಮೃದ್ಧಿ, ಆಧ್ಯಾತ್ಮಿಕವಾದಂತಹ ಎಲ್ಲ ಪ್ರಗತಿಯನ್ನು, ಮನಸ್ಸಿನಲ್ಲಿರ್ತಕ್ಕಂಥ ಗೊಂದಲವನ್ನು ನಿವಾರಣೆಯನ್ನು ಮಾಡಿ ಯಶಸ್ವಿಯಾಗಿ ಜೀವನ ಸಾಗಿಸೋಕ್ಕೆ ಮಹಾಗೌರಿಯ ಆಶೀರ್ವಾದ ಬಹುಮುಖ್ಯ. ಅದರಿಂದ ಮಹಾಗೌರಿಯನ್ನು ವಿಶೇಷವಾಗಿ ಅದರಲ್ಲೂ ಈ ನವರಾತ್ರಿಯ ಎಂಟನೆಯ ದಿನ ಸ್ಮರಣೆಯನ್ನು ಮಾಡ್ತಾ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು.
ಈ ಮಹಾಗೌರಿಯನ್ನು ಸ್ಮರಣೆ ಮಾಡೋದ್ರಿಂದ ಮಹಾಗೌರಿ ಭಕ್ತರಿಗೆ ಶಕ್ತಿ, ಯೋಗ್ಯತೆ ಜೊತೆಗೆ ಅವರ ಸಂಕಷ್ಟಗಳನ್ನು ನಿವಾರಣೆ ಮಾಡ್ತಾಳೆ. ಭಕ್ತರ ಚಿಂತೆಯನ್ನು ದೂರ ಮಾಡಿ ಸದ್ಗುಣವನ್ನು ನೀಡ್ತಾಳೆ. ಒಟ್ಟಾರೆ ಹೇಳಬೇಕು ಅಂದರೆ ಸುಖ ಜೀವನ ಸಾಗಿಸೋಕ್ಕೆ ಭಕ್ತರಿಗೆ ಏನು ಬೇಕಾಗಿದೆ ಎಲ್ಲವನ್ನ ಮಹಾಗೌರಿ ಕರುಣಿಸ್ತಾಳೆ. ಯಾಕೆಂದರೆ ಮಹಾಗೌರಿಯನ್ನು ಪರಿಪೂರ್ಣತೆಯ ಅಧಿಕಾರಿಣಿ ಅಂತ ಕರೀತಾರೆ. ಭಕ್ತರ ಎಲ್ಲ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ಆಕೆ ಎಲ್ಲ ರೀತಿಯ ಸುಖ ಹಾಗೂ ಸಂತೋಷವನ್ನು ಕರುಣಿಸ್ತಾಳೆ. ಅದರಿಂದ ನವರಾತ್ರಿಯ ಎಂಟನೇ ದಿನ ವಿಶೇಷವಾಗಿ ದುರ್ಗಾಷ್ಟಮಿ ಮಹಾ ಅಷ್ಟಮಿಯ ದಿನ ದುರ್ಗೆಯನ್ನು ಮಹಾಗೌರಿಯಾಗಿ ಸ್ಮರಣೆ, ಪೂಜಿಸಿ ಧ್ಯಾನಿಸ್ತಕ್ಕಂಥದ್ದು, ಪ್ರಾರ್ಥಿಸ್ತಕ್ಕಂಥದ್ದು ಅತಿ ಮುಖ್ಯವಾದಂಥದ್ದು. ಮಹಾಗೌರಿ ಪಾರ್ವತೀ ದೇವಿಯ ರೂಪ ಆಗಿದ್ದು ಗಣೇಶನ ತಾಯಿ ಅಂತಲೂ ಪ್ರಖ್ಯಾತ. ಮಹಾಗೌರಿಯ ರೂಪ, ಸೌಂದರ್ಯ, ಐಶ್ವರ್ಯ ವರ್ಣಿಸಲು ಅಸಾಧ್ಯ. ಅದನ್ನೇ ತನ್ನೆಲ್ಲ ಭಕ್ತರಿಗೆ ತಾಯಿ ನೀಡ್ತಾ ಬರ್ತಿದ್ದಾಳೆ. ಪ್ರತಿಯೊಂದು ಸಮಸ್ಯೆಗೆ ಪರಿಹಾರವನ್ನು ನೀಡ್ತಾ ಇದ್ದಾಳೆ. ವಿಶೇಷವಾಗಿ ಈ ಮಹಾಗೌರಿ ದುರ್ಗಾದೇವಿಯ ಎಂಟನೆಯ ಶಕ್ತಿ ಸ್ವಭಾವತಃ ತುಂಬ ಸೌಮ್ಯ, ರೂಪ ಅತ್ಯಂತ ಸರಳ, ತುಂಬ ಸುಂದರ, ಆಕರ್ಷಣೀಯವಾದಂಥ ರೂಪ ಹೊಂದಿದ್ದಾಳೆ ಮಹಾಗೌರಿ. ಬಟ್ಟೆ ಕೂಡ ಅಷ್ಟೇ, ಆಭರಣ ಎಲ್ಲವೂ ಬಿಳಿ ಬಣ್ಣದಲ್ಲಿದೆ. ಮಹಾಗೌರಿಯ ನಾಲ್ಕು ತೋಳುಗಳಲ್ಲಿ ತನ್ನ ಶಸ್ತ್ರಾಸ್ತ್ರವನ್ನು ತಗೊಂಡು ಭಕ್ತರಿಗೆ ಅಭಯವನ್ನು ನೀಡ್ತಾ, ಮೇಲಿನ ಬಲಗೈಯಲ್ಲಿ ಅಭಯ ಮುದ್ರೆ, ಕೆಳಗಿನ ಕೈಯಲ್ಲಿ ತ್ರಿಶೂಲ, ಮೇಲಿನ ಎಡಗೈಯಲ್ಲಿ ಡಮರು, ಕೆಳಗಿನ ಕೈಯಲ್ಲಿ ವರಮುದ್ರೆ ಹೀಗೆ ಹಿಡಿದು ತಾಯಿ ಬರ್ತಾ ಇದ್ದಾಳೆ. ತುಂಬ ಶಾಂತ ಸ್ವಭಾವ. ಈ ತಾಯಿಯ ರೂಪ ವಿವರಿಸಲು ಅಸಾಧ್ಯ. ಹಾಗಾಗಿ ಇವಳನೆಯ ಅನ್ನಪೂರ್ಣ, ಐಶ್ವರ್ಯ ಪ್ರದಾಯಿನಿ, ಚೈತನ್ಯಮಯಿ ಅಂತೆಲ್ಲ ಕರೀತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ಈ ದಿನ ತಾಯಿಯ ಸ್ಮರಣೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾದಂಥ ದಿನ, ಎಲ್ಲ ಸುಖ ಸೌಭಾಗ್ಯಗಳನ್ನು ನೀಡ್ತಕ್ಕಂಥದ್ದು. ವಿಶೇಷವಾಗಿ ಭಕ್ತರ ಬದುಕಿನಲ್ಲಿರ್ತಕ್ಕಂಥ ಸಂಕಷ್ಟನ ತಾಯಿ ಗೌರಿ ಪರಿಹರಿಸಿ ಆಶೀರ್ವಾದ ಮಾಡಿ ದುಃಖ ದೂರ ಮಾಡ್ತಾಳೆ. ನಾವು ಕಂಡಿರುವ ಆಸೆಗಳನ್ನು ಈಡೇರಿಸುವ ಮಾರ್ಗವನ್ನು ತಾಯಿ ತೋರಿಸ್ತಾಳೆ. ಅಷ್ಟೇ ಅಲ್ಲ, ನಮ್ಮ ಗುರಿ ಮುಟ್ಟಕ್ಕೆ ನೆರವಾಗ್ತಾಳೆ. ನಮ್ಮ ಕೆಲಸಗಳು ತಪ್ಪಿಲ್ಲದೆ ಸರಿಯಾದ ರೀತಿಯಲ್ಲಿ ನಿಖರವಾಗಿ ಮಾಡೋ ಹಾಗೆ ತಾಯಿ ಗೌರಿ ನೆರವಾಗ್ತಾಳೆ. ಅದರಿಂದ ಎಂಟನೆಯ ದಿನ ನಡೀತಕ್ಕಂಥ ಈ ಗೌರಿ ಮಹಾಗೌರಿಯ ಸ್ಮರಣೆ ಅತ್ಯಂತ ವಿಶೇಷವಾಗ್ತಕ್ಕಂಥದ್ದು.
ಈ ಮಹಾಗೌರಿ ಪರ್ವತರಾಜ ಹಿಮಾಲಯನ ಮನೆಯಲ್ಲಿ ಜನಿಸ್ತಾಳೆ. ತಾಯಿ ಪಾರ್ವತಿ ಶಿವನನ್ನು ತನ್ನ ಪತಿಯಾಗಿ ಪಡಿಬೇಕು ಅಂತ ತೀವ್ರ ತಪಸ್ಸನ್ನು ಮಾಡ್ತಾಳೆ. ಸಾವಿರಾರು ವರ್ಷಗಳ ಕಾಲ ಶಿವನನ್ನು ಕುರಿತು ತಪಸ್ಸು ಮಾಡುವಾಗ ಅವಳ ಮೈ ಬಣ್ಣ ಕಪ್ಪಾಗಿ ತಿರುಗತ್ತೆ. ಉಪವಾಸ ಮಾಡ್ತಾ ಇದ್ದಾಳೆ, ಬೆಂದು ಬಾಡಿ ಹೋಗಿದ್ದಾಳೆ. ಹಾಗಾಗಿ ಪಾರ್ವತಿಯ ದೇಹ ಕಪ್ಪು ಬಣ್ಣಕ್ಕೆ ತಿರುಗತ್ತೆ. ಆದರೆ ಅವಳ ತಪಸ್ಸಿನಿಂದ ಸಂತುಷ್ಟನಾದಂಥ ಶಿವ ತನ್ನ ಪತ್ನಿಯಾಗಿ ಸ್ವೀಕರಿಸೋಕ್ಕೆ ಒಪ್ಪಿಗೆ ನೀಡಿದಾಗ ಆ ಪಾರ್ವತಿಯ ದೇಹವನ್ನು ಗಂಗಾ ನದಿಯ ಪವಿತ್ರ ನೀರಿನಲ್ಲಿ ತೊಳೆದು ಅತ್ಯಂತ ಪ್ರಕಾಶಮಾನವಾಗಿ ಮಾಡ್ತಾನೆ ಶಿವ. ಆಗ ತಾಯಿಯ ನಿಜ ರೂಪದ ಮಹಿಮೆ ಆಗತ್ತೆ. ಆ ತಾಯಿ ಪಾರ್ವತಿಯ ಈ ರೂಪವನ್ನು ಮಹಾಗೌರಿ ಅಂತ ಕರೆತಕ್ಕಂಥದ್ದು. ಹಾಗಾಗಿ ಈ ಮಹಾಗೌರಿ ಅತ್ಯಂತ ಸುಂದರವಾದ ಶಾಂತ ಸ್ವರೂಪವನ್ನು ಹೊಂದು ಭಕ್ತರಿಗೆ ವಿಶೇಷವಾದಂಥ ಅನುಗ್ರಹವನ್ನು ಮಾಡ್ತಕ್ಕಂಥದ್ದು. ಒಂದು ಬಹಳ ವಿಶೇಷ ಅಂದರೆ, ಒಬ್ಬ ವ್ಯಕ್ತಿಯ ವೈವಾಹಿಕ ಜೀವನದಲ್ಲಿ ಏನಾದರೂ ವಿವಾದ ಇದ್ದರೆ, ಅಂದರೆ ಕುಟುಂಬದಲ್ಲಿ ಕುಟುಂಬದಲ್ಲಿ ಸಾಮರಸ್ಯದ ತೊಂದರೆ ಇದ್ದರೆ, ಈ ಮಹಾಗೌರಿಯನ್ನು ಪೂಜಿಸುವುದರಿಂದ, ಅದರಲ್ಲೂ ಎಂಟನೆಯ ದಿನ ದುರ್ಗಾಷ್ಟಮಿಯ ದಿನ ಅವಳ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದು. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಸತತವಾಗಿ ನಾವು ಅದನ್ನು ಹೇಳ್ಕೊತಾ ಹೋಗೋದ್ರಿಂದ ವೈವಾಹಿಕ ಜೀವನದಲ್ಲಿ ಸಾಂಸಾರಿಕದಲ್ಲಿ ಏನಾದರೂ ವಿವಾದಗಳಿದ್ದರೆ ಸಮರಸ ಉಂಟಾಗತ್ತೆ. ಎಲ್ಲ ರೀತಿಯ ವಿವಾದಗಳು, ಮನೆಯ ತೊಂದರೆಗಳು ಕೂಡ ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ ಅಂತ ಹೇಳುವುದರಿಂದನೇ ಪರಿಹಾರ ಆಗತ್ತೆ. ಅದರಿಂದ ಇಂತಹ ಪವಿತ್ರವಾದಂಥ ದುರ್ಗಾಷ್ಟಮಿ ಅಷ್ಟಮಿಯ ದಿನದಂದು ದುರ್ಗೆ ಭಕ್ತರ ಆಶೀರ್ವಾದಕ್ಕಾಗಿ ವೃಷಭದ ಮೇಲೆ ಕೂತ್ಕೊಂಡು ಬರ್ತಾ ಇದ್ದಾಳೆ. ಅವಳನ್ನು ನಾವು ಲಲಿತಾ ಸಹಸ್ರನಾಮ ಪಾರಾಯಣ, ಓಂ ಹ್ರೀಂ ಪರಾಶಕ್ತಿಯೇ ನಮಃ ಸತತವಾದಂತಹ ಜಪ, ದುರ್ಗಾ ಸಪ್ತಶತಿಯ ಕಥೆಯನ್ನು ಕೇಳ್ತಕ್ಕಂಥದ್ದು ಮತ್ತು ವಿಶೇಷವಾಗಿ ಅಮ್ಮ ಮಹಾಗೌರಿ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಹಿ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಹಿ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಹಿ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀ ಅಂತ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥ ಅತ್ಯಂತ ಪವಿತ್ರವಾದ ಶ್ರೇಷ್ಠವಾದ ದಿನವೇ ನವರಾತ್ರಿಯ ಎಂಟನೇ ದಿನ ದುರ್ಗಾಷ್ಟಮಿ.
ಆರತಿ ಮಾಡುವೆ ಶ್ರೀ ಗೌರಿಗೆ, ಆರತಿ ಮಾಡುವೆ ಗಜಗೌರಿಗೆ, ಆರತಿ ಮಾಡುವೆ ಶ್ರೀ ಗೌರಿಗೆ, ಆರತಿ ಮಾಡುವೆ ಗಜಗೌರಿಗೆ. ಅರಿಶಿಣ ಕುಂಕುಮ ಭಾಗ್ಯವನು, ಕರಿಮಣಿ ಕಂಕಣ ಯೋಗವನು, ಅರಿಶಿಣ ಕುಂಕುಮ ಭಾಗ್ಯವನು, ಕರಿಮಣಿ ಕಂಕಣ ಯೋಗವನು, ಕರದಲ್ಲಿ ಹಿಡಿದು ಬರುವಳಮ್ಮ, ನಮ್ಮ ಕರೆದು ವರಗಳ ಕೊಡುವಳಮ್ಮ. ಕರದಲ್ಲಿ ಹಿಡಿದು ಬರುವಳಮ್ಮ, ನಮ್ಮ ಕರೆದು ವರಗಳ ಕೊಡುವಳಮ್ಮ. ಆರತಿ ಮಾಡುವೆ ಶ್ರೀ ಗೌರಿಗೆ, ಆರತಿ ಮಾಡುವೆ ಗಜಗೌರಿಗೆ, ಆರತಿ ಮಾಡುವೆ ಶ್ರೀ ಗೌರಿಗೆ, ಆರತಿ ಮಾಡುವೆ ಗಜಗೌರಿಗೆ.